Sir ನಮಸ್ತೆ, Welcome to our show.
ನಮಸ್ತೆ. Thank you.
Sir, ಇವಾಗ ಟೂ ತೌಸಂಡ್ ತ್ರೀನಲ್ಲಿ ಮೊದಲನೇ ಸಿನಿಮಾ ಮಾಡಿ ಕನ್ನಡ ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟಿದ್ದು ನೀವು, ಪ್ರೀತಿ ಪ್ರೇಮ ಪ್ರಣಯ.
Two thousand yeah
ಸೊ ಇವತ್ತಿಗೆ ಆಲ್ಮೋಸ್ಟ್ ಇಪ್ಪತ್ತು ವರ್ಷ ಆಯಿತು ಸರ್ ನಿಮ್ಮ ಸಿನಿಮಾ ಅಂತ ಜರ್ನಿ ಸ್ಟಾರ್ಟ್ ಆಗಿ.
ಹೌದು.
ಫಸ್ಟ್ ಆಫ್ ಆಲ್ ಅದಕ್ಕೆ congratulation ಒಂದ್ಸರಿ.
Thank you, thank you.
Sir, ನೀವು ಕನ್ನಡದವರಾಗಿ, I mean ಬ್ಯಾಂಗ್ಳೂರಿಯನ್ ಆಗಿ, ಎಲ್ಲೋ ಒಂದ್ ಕಡೆ ಕನ್ನಡದಲ್ಲೇ ತುಂಬಾ ಕಡಿಮೆ ಸಿನಿಮಾಗಳು ಮಾಡಿದೀನಿ ಅಂತ ಯಾವ ಥರ ಅನ್ಸಿದ್ಯಾ? ಇನ್ನೂ ಜಾಸ್ತಿ ಮಾಡ್ಬೇಕಿತ್ತು, ಅವಕಾಶಗಳು ಸಿಗ್ಬೇಕಿತ್ತು ಅಂತ?
ಹೌದು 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 ಅನ್ಸುತ್ತೆ. ಬಟ್ ನಾನು ಬಂದು ಹೇಳ್ದಂಗೆ ನನ್ಗೆ ಹೆಂಗ್ ಗಾಳಿ ಬೀಸ್ತೋ ಹಂಗ್ ಹಂಗ್ ಹೋದೆ ನಾನು ಅಷ್ಟೇ.
ಅದು ಒಂಥರ ಆಕ್ಚುಲಿ ಒಳ್ಳೇದೇ.
ಅದೇ ನಾನು ತುಂಬಾ ಯೋಚನೆ ಮಾಡೋದಿಲ್ಲ, ಗಾಳಿ ಹೆಂಗ್ ಬೀಸುತ್ತೆ ಹೆಂಗ್ ಕರ್ಕೊಂಡು ಹೋಗುತ್ತೆ ಹಂಗ್ ಹೋಗ್ತೀನಿ.
ಓಕೆ, ಅಂದ್ರೆ ಏನಾದ್ರು ರೀಸನ್ ನಿಮ್ಗೆ ನೀವು ಯೋಚನೆ ಮಾಡಿದಾಗ ಏನಾದ್ರು ಅನ್ಸಿದ್ಯಾ, ಏನಕ್ಕೆ ಕನ್ನಡದಲ್ಲಿ ಜಾಸ್ತಿ ಸಿಕ್ಕಿಲ್ಲ ಆವಾಗ, ತಮಿಳು ಮತ್ತೆ ತೆಲುಗಲ್ಲೇ ಯಾಕೆ ಜಾಸ್ತಿ ಸಿಕ್ತು ಅಂತ ಏನಾದ್ರು ನಿಮ್ಗೆ ಏನಾದ್ರು ರೀಸನ್ ಸಿಕ್ಕಿದ್ಯಾ ಅದಕ್ಕೆ?
ಗೊತ್ತಿಲ್ಲ ನನಗೆ.
ನೋ. ಕನ್ನಡದ ಜನಕ್ಕೆ ಪ್ರೀತಿ ಪ್ರೇಮ ಪ್ರಣಯ ಅನ್ನೋ ಸಿನಿಮಾಯಿಂದ ನಿಮ್ ಪರಿಚಯ ಆಯ್ತು. ಅದಕ್ಕೂ ಮುಂಚೆ ಸಂಪತ್ ಸರ್ ಏನ್ ಮಾಡ್ತಾ ಇದ್ರು?
ನಾನು ಒಂದ್ ಹನ್ನೆರಡು ವರ್ಷ ಅಡ್ವರ್ಟೈಸಿಂಗ್ ಬಿಸ್ನೆಸ್ ಅಲ್ಲಿ ಕೆಲಸ ಮಾಡ್ತಿದ್ದೆ. ನಂದಾಗಿರೋ ಕಂಪನಿ ಇತ್ತು. ಸೊ ವ್ಯಾಪಾರದಲ್ಲಿದ್ದೆ.
ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ಬಂದು ನಿಮ್ ತಂದೆ ಆರ್ಮಿನಲ್ಲಿ ಇದ್ದವರು. ನಿಮ್ಗೆ ಸಿನಿಮಾ ಬಗ್ಗೆ ಮತ್ತೆ ಅಡ್ವರ್ಟೈಸ್ಮೆಂಟ್ ಇಂಡಸ್ಟ್ರಿ ಬಗ್ಗೆ ಹೇಗೆ ಇಂಟ್ರೆಸ್ಟ್ ಬಂತು?
ಅದೇ ಗೊತ್ತಿಲ್ಲ, ನಮ್ಮ ತಾಯಿ ಪಾಪ ತೀರೋಗಕ್ ಮುಂಚೆ ಟೂ ತೌಸಂಡ್ ಅಂತ ತೀರೋದ್ರು, ಟೆನ್ ಅಲ್ಲಿ ತೀರೋದ್ರು. ಅವ್ರು ಅವಾಗವರೆಗೂ ಕೇಳ್ತಾ ಇರೋದು ಒಂದೇ, ನಿನ್ಗೆ ಎಲ್ಲಿಂದ ಬಂತು ಈ ಹುಚ್ಚು ಅಂತ. ನನಗೂ ಗೊತ್ತಿಲ್ಲ. ಯಾಕಂದ್ರೆ ನಮ್ಮ ಮನೆಯಲ್ಲಿ, ನಮ್ಮ ರಿಲೇಷನ್ ಅಲ್ಲಿ, ನನ್ನ ಸರ್ಕಲ್ ಅಲ್ಲಿ ಯಾರಿಗೂ ಸಿನಿಮಾ ಸಂಬಂಧನೇ ಇಲ್ಲ.
ಇವಾಗ ತುಂಬಾ ಜನ ಕೇಳಿದ್ದಾರೆ ನಿಮ್ಗೆ ಕ್ವಶನ್. ಇಡೀ ಸೌತ್ ಇಂಡಿಯಾದಲ್ಲಿ ನೀವು most wanted negative shade role ಮಾಡಕ್ಕೆ ನಿಮ್ಗೆ ತುಂಬಾ ಮೋಸ್ಟ್ ವಾಂಟೆಡ್ ಆಕ್ಚುಲಿ, ಎಲ್ರಿಗೂ ಇಷ್ಟ. ಆದ್ರೆ ಹಿಂದಿಲಿ ಯಾಕೆ ಮಾಡಿಲ್ಲ ಇದುವರೆಗೂ ಅಂತ ತುಂಬಾ ಜನ ಕೇಳಿದ್ದಾರೆ. ನೀವು ಅದಕ್ಕೆ ಆನ್ಸರು ಮಾಡಿದ್ದೀರಾ, ತುಂಬಾ ಬರ್ತಿದೆ, ಬಟ್ ನನಗೆ ಇಷ್ಟ ಆಗೋ ಥರದ್ದು ಯಾವ್ದು ಬರ್ತಿಲ್ಲ ಅಂತ.
ಹೌದು.
ನಿಮ್ಗೆ ಯಾವ ತರ ಪಾತ್ರ ನೋಡ್ತಿದ್ದೀರಾ ಸರ್? ಅದು ನೀವೆಲ್ಲೂ ಶೇರೇ ಮಾಡಿಲ್ಲ ಇದುವರೆಗೂ.
ಇವಾಗ ನಾನು ಇವಾಗ ಫಾರ್ ಎಕ್ಸಾಂಪಲ್ ಹಿಂದಿನಲ್ಲಿ ನಾನು ಹೋಗ್ಬೇಕಂದ್ರೆ ಯಾವ್ದೋ ಒಂದು ರೋಲ್ ಮಾಡಕ್ಕೆ ಇಷ್ಟಪಡಲ್ಲ. ನಾ ಹೋದ್ರೆ ಆ ಸಿನಿಮಾದಲ್ಲಿ ಒಂದು ಇಂಪ್ಯಾಕ್ಟ್ ಇರುವಂತ ಒಂದು ರೋಲ್ ಮಾಡ್ಬೇಕು. ಇವಾಗ ನೀವು ಒಂದ್ ಸಿನಿಮಾ ನೋಡ್ ಆಚೆ ಬಂದಾದ್ಮೇಲೆ ಅಟ್ಲೀಸ್ಟ್ ಹತ್ತು ಜನರಲ್ಲಿ ಒಂದ್ ಎಂಟು ಜನ ಕೇಳುವ, वो जो कैरेक्टर वो उसने किया उसका नाम क्या है, वो कौन है, वो संपत ने जो, जो जैस, जैसा कैरेक्टर किया वो साला ऐसा था वैसा था, ಏನಾದ್ರೂ ಹೇಳ್ಬೇಕು. ಹೌದಾ ಮಾಡಿದ್ನಾ ಎಲ್ಲಿ ಅಂತ ಕೇಳ್ಬಾರ್ದು.
ಹಾ, ಎಕ್ಸಾಕ್ಟ್ಲಿ. ಬಟ್ ನಿಮ್ಗೆ ಇಷ್ಟು ವರ್ಷದ ಈ ಜರ್ನಿನಲ್ಲಿ ತುಂಬಾ ವೇರಿಯಸ್ ರೋಲ್ಸ್ ಗಳು ಮಾಡಿದೀರಾ.
ಇಲ್ಲ, ಬಂದಿದೆ ಹಿಂದಿನಲ್ಲಿ ನನಗೆ. ಅನ್ಫಾರ್ಚುನೇಟ್ಲಿ ಲಾಸ್ಟ್ ಇಯರ್ ನಾನು ಒಂದ್ ಒಳ್ಳೆ ಸ್ಕ್ರಿಪ್ಟ್ ಅದು ಅಂಡ್ ಒಳ್ಳೆ ಕ್ಯಾರೆಕ್ಟರ್ ಕೂಡ, ಬಟ್ ನಾನು ಇನ್ನೊಂದು ಬೇರೆ ಒಂದು ಸಿನಿಮಾ ಇನ್ನೊಂದು ಗೆಟಪ್ ಅಲ್ಲಿ ಇದ್ದೆ.
ಓ, ಅದನ್ನ ಚೇಂಜ್ ಮಾಡ್ಕೊಂಡು ಮತ್ತೆ
ಸೊ ಅದರಿಂದ ಹೋಗಕ್ಕಾಗಿಲ್ಲ, ನಾನು ಚೇಂಜ್ ಮಾಡಿ ಹೋಗಕ್ಕಾಗಿಲ್ಲ. ಸೊ ಅದ್ ನಾನು ಮಾಡಕ್ಕಾಗಿಲ್ಲ. ಸೊ ಆತರ ಹಿಟ್ ಅಂಡ್ ಮಿಸ್ ಆಗಿದೆ ಒಂದು ಎರಡ್ ಮೂರು ಒಳ್ಳೆ ಸ್ಕ್ರಿಪ್ಟ್. ಬಟ್ ನನಗ ನನ್ಗೆ ಏನ್ ಅನ್ಸುತ್ತೆ ಅಂದ್ರೆ ಬರುತ್ತೆ.
ಇದುವರೆಗೂ ಸಿಕ್ಕಿರೋ ಪಾತ್ರಗಳಿಗಿಂತ ಭಿನ್ನವಾಗಿ ಆ ನಿಮ್ಗೆ ಯಾವ್ದಾದ್ರು ಇಂಥದ್ದೇ ಒಂದ್ ಪಾತ್ರ ಮಾಡ್ಬೇಕು ನನ್ಗೆ ತುಂಬಾ ಆಸೆ ಇರೋದು ಯಾವ್ದಾದ್ರು ಇದೆಯಾ?
ಎಷ್ಟೋ ಇದೆ, ಎಷ್ಟೋ ಇದೆ,
ಯಾವ್ದಾದ್ರು ಒಂದೆರಡು ಎಕ್ಸ್ಪ್ಲೈನ್ ಮಾಡ್ಬೋದಾ?
ಎಷ್ಟೋ ಇದೆ. ಆ, ನಾನೊಂದು ಬೆಳಗ್ಗೆ ಒಂದು ಇಂಟರ್ವ್ಯೂನಲ್ಲಿ ಹೇಳ್ತಾ ಇದ್ದೆ, ನನಗೆ ನಾನು ಇವತ್ತು ತೊಂಬತ್ತು ವಯಸ್ಸು ತನಕ ಬದುಕಿರ್ತೀನೋ ಇಲ್ವೋ ಗೊತ್ತಿಲ್ಲ, ಬಟ್ ಯಾರಾದ್ರೂ ಬಂದು ನನಗೆ ಇದು ಒಂದು ತೊಂಬತ್ತು ವಯಸ್ಸು ಮುತ್ಕನ್ ಪಾತ್ರ ಅಂತ ಹೇಳಿದ್ರೆ ನಾನು ಎಕ್ಸೈಟ್ ಆಗ್ತೀನಿ. ಯಾಕಂದ್ರೆ ನಾನು ಆ ಏಜ್ ಹೆಂಗ್ ಕಾಣ್ಬೋದು ಅಂತ ಇವತ್ತೇ ನೋಡ್ಕೋಬಹುದು. ಅದಕ್ಕೊಂದು ಬಾಡಿ ಲ್ಯಾಂಗ್ವೇಜ್ ಆಗ್ಲಿ ಅದೆಲ್ಲ ಮಾಡ್ಬೋದು.
ಸರ್, ನಿಮಗೆ ಇಷ್ಟು ವರ್ಷದಲ್ಲಿ ಆ, ನೀವು ಇಂಡಸ್ಟ್ರಿಗೆ ಹೋಗಕ್ ಮುಂಚೆ ಅಥವಾ ಇಂಡಸ್ಟ್ರಿಗೆ ಹೋದಾದ್ಮೇಲೆ ನಿಮ್ಗೆ ತುಂಬಾ ಇನ್ಸ್ಪೈರಿಂಗ್ ಅನ್ಸಿರೋ ಅಂತ ಹೀರೋ ಮತ್ತೆ ವಿಲನ್ ಕ್ಯಾರೆಕ್ಟರ್ ಯಾರು? ನೆಗೆಟಿವ್ ಶೇಡ್ ಅಥವಾ ಹೀರೋ ಯಾರು?
ಎಷ್ಟೋ ಇದಾರೆ, ಎಷ್ಟೋ ಇದಾರೆ.
ಓಕೆ
ನನಗೆ ನಾನಾ ಪಾಟೇಕರ್ ಆಸ್ ಅನ್ ಆಕ್ಟರ್ ತುಂಬಾ ಇಡ್ಸುತ್ತೆ.
ಓಕೆ
ಯಾಕಂದ್ರೆ ಅವ್ರು ಒಂದು ಅವ್ರದೇ ಆಗಿ ಆಗಿರೋ ಒಂದು ಸ್ಟೈಲ್ ನ ಹಿಡಿದ್ರು ಅವರು. ಅಂಡ್ ಒಂದು ಒಂದು ಎಕ್ಸೆಂಟ್ರಿಕ್ ಆಗಿರೋ ಒಂದು ಪರ್ಸನಾಲಿಟಿಯಾಗಿ ಶೋ ಮಾಡ್ತಾರೆ ಎಲ್ಲ ಸಿನಿಮಾದಲ್ಲಿ. ಅಂಡ್ ಒಂದು ಫೆಂಟಾಸ್ಟಿಕ್ ಆರ್ಟಿಸ್ಟ್ ಅವರು, ಬ್ಯೂಟಿಫುಲ್ ಆರ್ಟಿಸ್ಟ್. ನನಗೆ ಅವ್ರು ತುಂಬಾ ಇಡ್ಸುತ್ತೆ. ಆ ತರ ಎಷ್ಟೋ ಇದಾರೆ, ಲೈಕ್ ಅಮಿತಾಬ್ ಬಚ್ಚನ್ ನಂಗೆ ತುಂಬಾ ಇಡ್ಸುತ್ತೆ. ನಾನು ನಮ್ಮ ರಾಜ್ಕುಮಾರ್ ಸರ್ ಅವರು ಬಬ್ರುವಾಹನ, ಮಯೂರ ಎಲ್ಲ ನಾನು ಒಂದು ಹದಿನೈದು ಹದಿನೈದು ಸಲ ನೋಡಿರ್ತೀನಿ. ಗೀತಾಂಜಲಿ ಅಂತ ಒಂದು ಥಿಯೇಟರ್ ಇರೋದಿಲ್ಲ, ಅದು ಈಗಿಲ್ಲ, ಈಗ ಒಂದು ಮಾಲ್ ಆಗುದಿದೆ ಅದು.
okay yeah
ಅಲ್ಲಿ ನಾನು ಒಂದ್ ಹದಿನೈದು ಹದಿನೈದು ದಿನ ದಿನ ಹೋಗಿ ನೋಡಿದ್ದೀನಿ ಸಿನಿಮಾ. ಯಾಕೆ ನನ್ಗೆ ಅವರು ಒಂದು ನನಗೆ ಗೊತ್ತಿರಂಗೆ ಹಿಸ್ಟಾರಿಕಲ್ ಸಿನಿಮಾನಲ್ಲಿ ಒಂದು ಕ್ಯಾರೆಕ್ಟರ್ ಮಾಡಬೇಕು ಅಂದ್ರೆ ಅವ್ರನ್ನ ಬಿಟ್ರೆ ಬೀಟ್ ಮಾಡಕ್ ಯಾರು ಇಲ್ಲ ಅಂತ ಕಾಣುತ್ತೆ.
okay beat ಮಾಡಕ್ಕೆ. That's so true, sir.
So ಆತರ ನನ್ಗೆ ಒಂದೊಂದು ಸ್ಟೇಜ್ ಅಲ್ಲಿ ಒಬ್ಬರೊಬ್ರು ಆರ್ಟಿಸ್ಟ್ ನನಗೆ ಅಪೀಲ್ ಮಾಡಿದ್ದಾರೆ ಲೈಫಲ್ಲಿ. ಇಂಗ್ಲಿಷ್ ಅಲ್ಲಿ ಇದ್ದಾರೆ ಎಷ್ಟೋ ಜನ, ಬಾಲಿವುಡ್ ಅಲ್ಲಿ.